ಎಲ್ಲ ಶಿಕ್ಷಕ ಆಕಾಂಕ್ಷಿಗಳಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ರೀತಿಯ ಟೆಟ್ ಆಗಿರ್ಬೋದು, CTET ಆಗಿರ್ಬೋದು, ಅದಷ್ಟೇ ಅಲ್ಲದೆ ಶಾಲಾ ಶಿಕ್ಷಣ ನೇಮಕಾತಿಗಳಿಗೆ ಸಂಬಂಧಿಸಿದ ವಿಡಿಯೋಗಳ ಬಗ್ಗೆ ನಿಮಗೆ ಮೊದಲೇ ಮಾಹಿತಿ ಸಿಗುತ್ತೆ ಅಂತ ಹೇಳ್ತಾ, ಈಗ ಶಾಲಾ ಶಿಕ್ಷಣ ಸಚಿವರು ಈ ಒಂದು KRIES ನೇಮಕಾತಿ ಹಾಗೂ ಶಾಲಾ ಶಿಕ್ಷಕರ ನೇಮಕಾತಿಗಳ ಬಗ್ಗೆ ಏನೆಲ್ಲ ಹೇಳಿದ್ದಾರೆ ಎಂಬುದನ್ನು ತಿಳ್ಕೊಳ್ತಾ ಹೋಗೋಣ. ಇವರು ಹೇಳಿದ್ದೇ ಹೇಳ್ತಿದ್ದಾರೆ. ಇದು ಸತ್ಯನ ಸುಳ್ಳು ಎಂಬುದನ್ನ ಕಮೆಂಟ್ ಮಾಡ್ತಾ ಹೋಗಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಹೋಗೋಣ.
ರಿಗಾರ್ಡಿಂಗ್ ಎಜುಕೇಶನ್ ಡಿಪಾರ್ಟ್ಮೆಂಟ್ ಬಗ್ಗೆ ಬಂದಾಗ ಶಿಕ್ಷಕರ ಕೊರತೆ ಇದೆ ಅಂತ ನೀವು ಓಪನ್ ಆಗಿ ಒಪ್ಕೊಂಡ್ರಿ. ಯಾಕೆ NEP 2020 ಇದರ ಅಡಿಯಲ್ಲಿ ಅದನ್ನ ಯಾಕೆ ಒಪ್ಕೊಳ್ತಿಲ್ಲ ಕರ್ನಾಟಕ ಸರ್ಕಾರ? ಒಂದು. ಎರಡನೇದು, ಈ ಪೋಸ್ಟ್ಗಳನ್ನ ಯಾಕೆ ತುಂಬಿಕೊಳ್ತಿಲ್ಲ?
ಅಲ್ಲ, ಒಂದ್ ನಿಮಿಷ. ಈಗ ನಾನ್ ಬಂದ್ಮೇಲೆ ಸೃಷ್ಟಿಯಾಗಿದ್ದ, ನನ್ಕಿಂತ ಮುಂಚೆ ಸೃಷ್ಟಿಯಾಗಿದ್ದು. ಒಂದ್ ನಿಮಿಷ ಇರ ಕೇಳ್ರಿ ಅವ್ರಿಗೆ. 53,000 ಪೋಸ್ಟು ಖಾಲಿ ಇದ್ವು ಹಿಂದಿನ ಸರ್ಕಾರದವರು 3.5 ವರ್ಷದೊಳಗೆ. ಯಾಕಂದ್ರೆ ದಯವಿಟ್ಟು ರವಿ ಅವರು ಇದ್ದಾರೆ, 3.5 ವರ್ಷಕ್ಕೆ 4,500 5,000, ಇದು ವಿಧಾನಸಭೆಯಲ್ಲೂ ಕೂಡ ಹೇಳ್ದೆ, 5,000 ಪೋಸ್ಟ್ ಅವ್ರು ತುಂಬಿದ್ರು. ನಾವು ಬಂದ್ಮೇಲೆ ಅವ್ರು ಮಾಡಿರ್ತಕ್ಕಂಥ ನೋಟಿಫಿಕೇಶನ್ ನಾನು 13,000 ಟೀಚರ್ನ ತಗೊಂಡು ಈಗಾಗಲೇ ಕಳಿಸಿದ್ದೀನಿ. ಈಗ ಅವರ ಬೇಡಿಕೆ ಇಟ್ರು ಏನಂತ, ಟೀಚರ್ಸ್ ತಗೊಳ್ಳಿ ಅಂತ. ಅನುದಾನಿತ ಶಾಲೆಗೆ 9 ವರ್ಷದಿಂದ ತಗೊಂಡಿರ್ಲಿಲ್ಲ, 5 ವರ್ಷಕ್ಕೆ ನಾ ಕೊಟ್ಟಿದ್ದೀನಿ. ಇದು ಪ್ರೋಗ್ರೆಸ್ ತಾನೆ, ಒಂದೇ ಸತಿಗೆ ಮಾಡೋದಕ್ಕಾಗೋದಿಲ್ಲ. ಈ ಸತಿ 15,000 ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಕೇಳ್ಕೊಂಡಿದ್ದೀನಿ. ಪ್ಲಸ್ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ 6,000 ಚಿಲ್ಲರೆ ಏನಿದೆ ಖಾಲಿ, 80% ಫಿಲಪ್ ಮಾಡೋದಕ್ಕೆ ಅಲ್ಲೇನು ಕ್ಯಾಬಿನೆಟ್ ಮೀಟಿಂಗ್ ನಡೀತು ಕಲಬುರಗಿಯಲ್ಲಿ, ಅಲ್ಲೂ ಕೂಡ ಸ್ಯಾಂಕ್ಷನ್ ಆಗ್ಲೇ ಕೊಟ್ಟಿದ್ದಾರೆ. So you have to give some time. 1 ವರ್ಷ 9 ತಿಂಗಳಾಗಿದೆ, 9ನೇ ತಿಂಗಳು ನಡೀತಾ ಇದೆ. ಸೊ ನನಗನ್ಸುತ್ತೆ ಕ್ರಮೇಣ ಶಿಕ್ಷಕರ ನೇಮಕಾತಿಯನ್ನ ಪ್ರಕ್ರಿಯೆಯನ್ನ ಬಹಳ ಸ್ಪೀಡಾಗಿ ನಾವು ಮಾಡ್ತಕ್ಕಂಥದ್ದು ವ್ಯವಸ್ಥೆ ಮಾಡ್ತೀವಿ. ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅಂತದ್ರಲ್ಲಿ ರವಿಕುಮಾರ್ ಅವ್ರು ಏನ್ ಈ ತರ ಬಿಲ್ಡಿಂಗ್ ಕಟ್ಟಿದ್ದಾರೆ, ಇಡೀ ರಾಜ್ಯದಲ್ಲಿ ಲಕ್ಷಾಂತರ ನೂರಾರು ಕೋಟಿ ರೂಪಾಯಿ ಕೂಡ ಅಲ್ಲೂ ಬರ್ತಾ ಇದೆ. ಬೇರೆ ಬೇರೆ CSR fund ಇಂದ ದುಡ್ಡು ಬರ್ತಾ ಇದೆ. ADB ಬ್ಯಾಂಕಿಂದ 2,000 ಕೋಟಿ ಮೊನ್ನೆ ಕ್ಯಾಬಿನೆಟ್ ಅಲ್ಲೂ ಕೂಡ ಕ್ಲಿಯರ್ ಆಗಿ ಅದು ಕೂಡ KPS ಶಾಲೆಗೆ ಬರ್ತಕ್ಕಂಥ ಪ್ರೋಗ್ರೆಸ್ ಅಲ್ಲಿ ಇದೀವಿ. ಹಿಂದಿರ್ತಕ್ಕಂಥದ್ದು ನಾನು ಬ್ಲೇಮ್ ಮಾಡೋದಕ್ಕೆ ಹೋಗೋದಿಲ್ಲ. ಅನಿವಾರ್ಯವಾಗಿ ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಅದು ನೆನ್ಪು ಮಾಡಿ ನನ್ನ ಜವಾಬ್ದಾರಿನ ಇವಾಗ ಏನಿದೆ ಅದನ್ನ ಮಾಡ್ತಕ್ಕಂಥ ಜವಾಬ್ದಾರಿ.